ಸೇಮ್ 18 ಲಕ್ಷ ಇದೆ, ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, 10 ವರ್ಷ, 20 ವರ್ಷ, 30 ವರ್ಷ ಹೀಗೆ ನಾನು ತೆಗೆದ್ರೆ ಅದು ಎಷ್ಟು ಅಮೌಂಟ್ ಆಗ್ಬೋದು, ಕಂಪೌಂಡಿಂಗ್ ಅದರ ಮೇಲೆ ಹೇಗೆ ವರ್ಕ್ ಆಗುತ್ತೆ ಅಂತ.
ಸರ್, ಹಾಗಾದರೆ ಈ ಮ್ಯೂಚುವಲ್ ಫಂಡು ಅಥವಾ FD ಅಥವಾ ರಿಕರಿಂಗ್ ಡೆಪಾಸಿಟು ಇವೆಲ್ಲದರಲ್ಲೂ ಕಾಂಪೌಂಡಿಂಗ್ ಯಾವ ರೀತಿ ವರ್ಕ್ ಆಗುತ್ತೆ? ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಫಾರ್ ಎಕ್ಸಾಂಪಲ್ ಹೇಳೋದಾದರೆ.
ಈಗ ಮ್ಯೂಚುವಲ್ ಫಂಡ್ಸ್ಗಳು ಹೇಳ್ತವೆ, so average return expected is 10% or 12% ಅಂತ ಹೇಳ್ತಾರೆ, 10ರಿಂದ 12% ಅಂತ ಹೇಳ್ತಾರೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ ಎವ್ರಿ ಇಯರ್ ನಿಮಗೆ 10-10% ಸಿಗುತ್ತೆ ಅಂತ ಅರ್ಥ ಅಲ್ಲ. ಬಟ್ ಆಲ್ಬರ್ಟ್ ಐನ್ಸ್ಟೈನ್ ಅವರೇ ಹೇಳ್ತಾರೆ, ಅಂತ ಬುದ್ಧಿವಂತ ವ್ಯಕ್ತಿ ಹೇಳ್ತಾನೆ, compounding is the 8th wonder of the world. ಇದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ, but those who understand it, ಯಾರಿಗೆ ಅರ್ಥ ಆಗಿದೆ ಇದು, ಅವರು ಕಾಂಪೌಂಡಿಂಗನ್ನು ಗಳಿಸ್ತಾರೆ, ಅಂದರೆ ಅರ್ನ್ ಮಾಡ್ತಾರೆ.
ಸ್ನೇಹಿತರೆ ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ರಜನಿಕಾಂತ್. ಸ್ನೇಹಿತರೆ, ನೀವೆಲ್ಲರೂ ಕೂಡ ಮಧ್ಯಮ ವರ್ಗದ ಅಥವಾ ಕನಿಷ್ಠ 25ರಿಂದ 1.5 ಲಕ್ಷ 50,000 ಈ ರೀತಿ ಎಲ್ಲ ಸಂಬಳ ತಗೋತಾ ಇರ್ತೀರಿ. ನೀವು ಅದರಲ್ಲಿ ಕೆಲವೊಂದಿಷ್ಟು ಪರ್ಸೆಂಟೇಜನ್ನು ಸೇವಿಂಗ್ಸ್ ರೂಪದಲ್ಲಿ ಫಿಕ್ಸ್ಡ್ ಡೆಪಾಸಿಟ್ನೋ ಅಥವಾ RDನೋ ಅಥವಾ ಇನ್ನಿತರ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡ್ತಾ ಇರ್ತೀರಿ. ಇಲ್ಲೆಲ್ಲ ಕೂಡ ಕಾಂಪೌಂಡಿಂಗ್ ಆಧಾರದ ಮೇಲೆ ತಮ್ಮ ದುಡ್ಡಿಗೆ ಇನ್ನೊಂದಷ್ಟು ದುಡ್ಡು ಬಂದು ಆ್ಯಡ್ ಆಗುತ್ತೆ. ಹಾಗಾದರೆ ಈ ಕಾಂಪೌಂಡಿಂಗ್ ಅಂದರೆ ಏನು? ಈ ವಿಚಾರದ ಬಗ್ಗೆ ನಾವಿವತ್ತು ತಿಳ್ಕೊತಾ ಹೋಗೋಣ. ಈ ವಿಚಾರದ ಬಗ್ಗೆ ನಮ್ಗೆ ಇವತ್ತು ತಿಳ್ಕೊಡೋದಕ್ಕೆ ವಿನೋದ್ ತಂತ್ರಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಅನೇಕ ಜನರು ತಮ್ಮ ದುಡ್ಡನ್ನು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಕ್ಯಾಟಗರಿ ಒಳಗಡೆ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಅವರೆಲ್ರಿಗೂ ಕೂಡ ತಮ್ಮ ದುಡ್ಡು ಯಾವ ರೀತಿ ವೃದ್ಧಿ ಆಗತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಇರುತ್ತೆ. ಅದನ್ನು ನಾವು ಒಂದು ರೀತಿಯಲ್ಲಿ ಕಾಂಪೌಂಡಿಂಗ್ ಆಧಾರದ ಮೇಲೆ ನೋಡಬೇಕಾಗತ್ತೆ. ಈ ಕಾಂಪೌಂಡಿಂಗ್ ಅಂದರೆ ಏನು ಸರ್, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೀವು ಹೇಳ್ತೀರ?
ಓಕೆ, ಸೊ ಕಾಂಪೌಂಡಿಂಗ್ ಅಂದರೆ ಏನು ಅಂತ ಹೇಳೋ ಒಂದು ಪ್ರಶ್ನೆ. ಸೊ ಕಾಂಪೌಂಡಿಂಗ್ ಬಗ್ಗೆ ತುಂಬ ಒಂದು ಡೆಫಿನಿಷನ್ಸ್ಗಳನ್ನು ಹೇಳ್ಬೋದು ನಾವು.
ಹ್ಞೂ
ಬಟ್ ಆಲ್ಬರ್ಟ್ ಐನ್ಸ್ಟೈನ್ ಅವರೇ ಹೇಳ್ತಾರೆ, ಅಂತ ಬುದ್ಧಿವಂತ ವ್ಯಕ್ತಿ ಹೇಳ್ತಾನೆ, ಏನು ಅಂತ ಹೇಳಿದ್ರೆ compounding is the 8th wonder of the world.
O
Okay, ಇದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ, but those who understand it, ಯಾರಿಗೆ ಅರ್ಥ ಆಗಿದೆ ಇದು, ಅವರು ಕಾಂಪೌಂಡಿಂಗನ್ನು ಗಳಿಸ್ತಾರೆ, ಅಂದರೆ ಅರ್ನ್ ಮಾಡ್ತಾರೆ. ಯಾರಿಗೆ ಅರ್ಥ ಆಗಿಲ್ಲ ಅವರು ಕಾಂಪೌಂಡಿಂಗಲ್ಲಿ ದುಡ್ಡನ್ನು ಬೇರೆಯವ್ರಿಗೆ ಕೊಡ್ತಾರೆ ಅಂಥೇಳಿ. ಸೊ ಕಾಂಪೌಂಡಿಂಗ್ ಅನ್ನೋದು ಒಂದು ಅದ್ಭುತ ಅದು ಆ್ಯಕ್ಚುಲಿ. ಸೊ ಏನು ನಾವು ಸಿಂಪಲಾಗಿ ಹೇಳೋದಾದರೆ ಒಂದು ಬಡ್ಡಿ ಮೇಲೆ ಬಡ್ಡಿ ಅಂತ ಹೇಳ್ತೀವಿ. ಸೊ ನೀವು 10,000 ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, 10,000ದ ಮೇಲೆ ನಿಮಗೆ ಒಂದು 10%, ಸೊ 10,000ದ್ದು ಇಯರ್ ಎಂಡ್ ಆಗಬೇಕಾದ್ರೆ 10%ಗೆ 11,000 ಆಯಿತು. ನೆಕ್ಸ್ಟ್ ಇಯರ್ ನಿಮಗೆ 11,000ದ ಮೇಲೆ ವಾಪಸ್ಸು 10% ಬಡ್ಡಿ ಬರೋದು.
ಹ್ಞೂ
ಸೊ ಇದಕ್ಕೆ ಕಾಂಪೌಂಡಿಂಗ್ ಆಗುತ್ತೆ ಅಂಥೇಳಿ. ಬಟ್ ಲಾಂಗ್ ಟರ್ಮಲ್ಲಿ ಈ ಕಾಂಪೌಂಡಿಂಗ್ ಏನಿದೆ ಇದೊಂದು ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗಿ ತೋರಿಸುತ್ತೆ. ಓಕೆ, ಯಾಕೆಂದರೆ ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ ಬರಬೇಕಾದ್ರೆ ಸೊ ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗುತ್ತೆ. ಸೊ ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಿಮಗೆ ಈ ಕಾಂಪೌಂಡಿಂಗನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನೀವು ಕೆಲವು ನಾನು ನಂಬರ್ಸ್ ತೋರಿಸ್ಬೇಕಾಗತ್ತೆ ನಿಮಗೆ. ಸೊ ಅದಕ್ಕೆ ಬರೋಣ. ಬಟ್ ಕಾಂಪೌಂಡಿಂಗ್ ವರ್ಕ್ ಆಗೋದು ಲಾಂಗ್ ಟರ್ಮಲ್ಲಿ. ಓಕೆ, ಫಾರ್ ಎಕ್ಸಾಂಪಲ್ ಜನರಲಿ ನಾವು ಫಿಕ್ಸೆಡ್ ಡೆಪಾಸಿಟ್ಸಲ್ಲಿ ಮಾಡಬೇಕಾದ್ರೆ ಫಿಕ್ಸೆಡ್ ಡೆಪಾಸಿಟ್ ಈಗ 5 ಲಕ್ಷ 5 ವರ್ಷ 10 ವರ್ಷ FDs ಇರ್ಬೋದು. 5 ವರ್ಷದ FDs ನಾನು ನೋಡಿದ್ದೀನಿ. ಸೊ 5 ವರ್ಷ ಅದು ಕಾಂಪೌಂಡ್ ಆಗುತ್ತೆ. ಓಕೆ, ನೀವು ಈಗ 5 ವರ್ಷದ 1 ವರ್ಷದ FD ಮಾಡಿ ವರ್ಷದ ಎಂಡಿಗೆ ಅಂತ್ಯಕ್ಕೆ ಆ ಬಡ್ಡಿ ತಗೊಂಬಿಟ್ರೆ ಆಗ ಕಂಪೌಂಡಿಂಗ್ ಎಫೆಕ್ಟ್ ಇರೋದಿಲ್ಲ.
ಹೌದು.
ಓಕೆ, ಸೊ ಆ ಬಡ್ಡಿಯನ್ನು ವಾಪಸ್ ಅಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿ ಕಂಪೌಂಡಿಂಗ್ ಎಫೆಕ್ಟ್ ಬರುತ್ತೆ. ಸೊ ಇದರಿಂದ ಜನರಲಿ ಏನು ಅಂತೇಳಿದ್ರೆ, ನಾವು ಮಿಡ್ಲಲ್ಲಿ ಆ ಒಂದು ಬಡ್ಡಿನ ತೆಗೆದುಬಿಟ್ರೆ ಅಲ್ಲಿ ಕಂಪೌಂಡಿಂಗ್ ಎಫೆಕ್ಟ್ ನಿಂತೋಯ್ತು.
ಹ್ಞೂ
ಓಕೆ, ಆಗ ನಿಮಗೆ ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಸಿಗೋದಿಲ್ಲ. ಸೊ ಕಾಂಪೌಂಡಿಂಗ್ ಹೇಗೆ ವರ್ಕ್ ಆಗುತ್ತೆ ಎಂಬುದಕ್ಕೆ ನಾವೊಂದು ನಂಬರ್ಸಲ್ಲಿ ತೋರಿಸೋಣ. ಬಟ್ ನಿಮ್ಮ ಪ್ರಶ್ನೆಗೆ ಕಾಂಪೌಂಡಿಂಗ್ is interest ಮೇಲೆ ಇಂಟ್ರೆಸ್ಟ್ ಬರೋ ಹಾಗೆ ಒಂದು ಸಿಸ್ಟಮ್ ಅದು. ಸೊ ಇದು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಪ್ರಾಡಕ್ಟ್ಸ್ಗಳಲ್ಲಿ ವರ್ಕ್ ಆಗುತ್ತೆ. ಫಿಕ್ಸೆಡ್ ಡೆಪಾಸಿಟಲ್ಲಿ ವರ್ಕ್ ಆಗುತ್ತೆ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹೆಚ್ಚಾಗಿ ವರ್ಕ್ ಆಗುತ್ತೆ.
ಹ್ಞೂ
ಯಾಕಂದರೆ ಮ್ಯೂಚುವಲ್ ಫಂಡ್ಸಲ್ಲಿ SIP specially, ಮತ್ತು ನಾವು ಮ್ಯೂಚುವಲ್ ಫಂಡ್ ಸಜೆಸ್ಟ್ ಮಾಡುವಾಗಲೇ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ.
ಹ್ಞೂ
ಓಕೆ, ಸೊ ಲಾಂಗ್ ಟರ್ಮಲ್ಲಿ ಇಡೋದ್ರಿಂದ ಮಿಡ್ಲಲ್ಲಿ ತೆಗಿಬೇಡಿ, ಲಾಂಗ್ ಟರ್ಮ್ ಮಾಡಿ ಇಡಿ, 10 ವರ್ಷ ಇಡಿ, 11 ವರ್ಷ ಇಡಿ, 15 ವರ್ಷ ಇಡಿ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಜನ ಲಾಸ್ಟ್ 15-20 ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರು, ಈಗ ನಮ್ಮ ವ್ಯೂವರ್ಸ್ ಏನಿದ್ದಾರೆ ಅವರೂ ಇನ್ವೆಸ್ಟ್ಮೆಂಟ್ ಮಾಡಿದಾರಾದರೆ, 15-20 ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದಾರಾದರೆ ಅವರಿಗೂ ಒಂದು ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಕಾಣುತ್ತೆ. ಇನಿಷಿಯಲ್ ಡೇಸ್ಗಳಲ್ಲಿ ನಿಮಗೆ ಆ ಒಂದು ಕಂಪೌಂಡಿಂಗ್ ಗ್ರೋತ್ ಕಾಣೋದಿಲ್ಲ. ಬಟ್ 8, 10, 12, 20 ವರ್ಷ ಆದ ಅಂದಾಗೆ ನಿಮಗೆ ಆ ಒಂದು ಕಂಪೌಂಡಿಂಗ್ ಇಫೆಕ್ಟ್ ಏನಿದೆ ನಿಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ ಕಾಣುತ್ತೆ. ಸೊ ಕಾಂಪೌಂಡಿಂಗ್ ಯಾರು ನೋಡಬೇಕು ಅಂತ ಹೇಳಿದ್ರೆ, ನನಗೆ ವೆಲ್ತ್ ಕ್ರಿಯೇಷನ್ ಮಾಡಬೇಕು ಅಂಥವರು ಕಾಂಪೌಂಡಿಂಗನ್ನು ನೋಡಬೇಕು. ನನಗೆ ಪ್ರಾಫಿಟ್ ಬೇಕು ಅಂತ ಹೇಳೋರು, ಇದೆರಡು ಬೇರೆ ಬೇರೆ ವಿಷಯ. ಪ್ರಾಫಿಟ್ ಬೇರೆ, ವೆಲ್ತ್ ಕ್ರಿಯೇಷನ್ ಬೇರೆ. ಸೊ ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗಬೇಕಾದ್ರೆ ಲಾಂಗ್ ಟರ್ಮಲ್ಲಿ how much you invest is important, but how long you invest is more important ಅಂತ ಹೇಳ್ತೀವಿ. ಎಷ್ಟು ದೂರ ನೀವು ಎಷ್ಟು ವರ್ಷ ಇನ್ವೆಸ್ಟ್ ಮಾಡ್ತೀರಾ ಅದು ಇಂಪಾರ್ಟೆಂಟ್ ಒಂದು ವಿಷಯ ಆಗುತ್ತೆ.
ಸರ್, ಹಾಗಾದರೆ ಈ ಮ್ಯೂಚುವಲ್ ಫಂಡು ಅಥವಾ FD ಅಥವಾ ರಿಕರಿಂಗ್ ಡೆಪಾಸಿಟು ಇವೆಲ್ಲದರಲ್ಲೂ ಕಾಂಪೌಂಡಿಂಗ್ ಯಾವ ರೀತಿ ವರ್ಕ್ ಆಗುತ್ತೆ? ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಫಾರ್ ಎಕ್ಸಾಂಪಲ್ ಹೇಳೋದಾದರೆ.
ಸೊ ಫಿಕ್ಸೆಡ್ ಡೆಪಾಸಿಟಲ್ಲಿ ಕಾಂಪೌಂಡಿಂಗ್ ಏನಿದೆ ಅದೊಂದು ನಿರ್ದಿಷ್ಟ ರೇಟಿಗೆ ಕಾಂಪೌಂಡ್ ಆಗ್ತಾ ಇರುತ್ತೆ.
ಓಕೆ.
ಫಾರ್ ಎಕ್ಸಾಂಪಲ್, ನಿಮಗೀಗ 7% FD ಇದೆಯಾದರೆ, ನೀವು ಎಕ್ಸಾಂಪಲ್ಗೋಸ್ಕರ ಇಟ್ಕೊಳ್ಳೋಣ, 10 ವರ್ಷ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಆದರೆ 10 ವರ್ಷಕ್ಕೆ 7% ರೇಟಲ್ಲಿ ಕಾಂಪೌಂಡ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಅದು ಆಗೋದಿಲ್ಲ.
ಹ್ಞೂ
ಓಕೆ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಬೇರೆ ಬೇರೆ ವರ್ಷ ಬೇರೆ ಬೇರೆ ಒಂದು ರೇಟಲ್ಲಿ ಕಾಂಪೌಂಡ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ಸ್ಗಳು market related, stock market related ಆಗಿರೋದ್ರಿಂದ ನಿಮಗೆ ಒಂದು ವರ್ಷ 10% ಕಾಂಪೌಂಡಿಂಗ್ ಆಗ್ಬೋದು. ಸೆಕೆಂಡ್ ಇಯರ್ ಏನಿದೆ ಒಂದು 15% ಆಗ್ಬೋದು. ಥರ್ಡ್ ಇಯರ್ -10% ಆಗ್ಬೋದು. ಓಕೆ, ಈಗ ಮ್ಯೂಚುವಲ್ ಫಂಡ್ಸ್ಗಳು ಹೇಳ್ತವೆ, so average return expected is 10% or 12% ಅಂತ ಹೇಳ್ತಾರೆ, 10ರಿಂದ 12% ಅಂತ ಹೇಳ್ತಾರೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಎವ್ರಿ ಇಯರ್ ನಿಮಗೆ 10-10% ಸಿಗುತ್ತೆ ಅಂತ ಅರ್ಥ ಅಲ್ಲ.
ಹೌದು.
ಓಕೆ, ನಿಮಗೆ ಒಂದು ವರ್ಷ 25% ಸಿಗ್ಬೋದು, ನೆಕ್ಸ್ಟ್ ಇಯರ್ 15% ಸಿಗ್ಬೋದು, ನೆಕ್ಸ್ಟ್ ಇಯರ್ ಅದ್ರದ್ದು -20% ಸಿಗ್ಬೋದು. ಸೊ ಅವ್ರೇನು ಹೇಳೋದು, ಎವ್ರೇಜ್ ರಿಟರ್ನ್ ಏನಿದೆ ಅದು 12% ಇರುತ್ತೆ ಅಂಥೇಳಿ. ಸೊ ಎವ್ರೇಜ್ 12% ಇರಬೇಕಾದ್ರೆ ಕಾಂಪೌಂಡಿಂಗು ಹಾಗೆ, ಒಂದು ವರ್ಷ 40% ಬರ್ಬೋದು, ನೆಕ್ಸ್ಟ್ ಇಯರ್ 10% ಬರ್ಬೋದು, ನೆಕ್ಸ್ಟ್ ಇಯರ್ -5% ಬರ್ಬೋದು. ಸೊ ಎವ್ರೇಜ್ ಕಾಂಪೌಂಡಿಂಗ್ ಮ್ಯೂಚುವಲ್ ಫಂಡಲ್ಲೂ ನಿಮ್ಮ ಫಿಕ್ಸೆಡ್ ಡೆಪಾಸಿಟಲ್ಲೂ ಕಾಂಪೌಂಡಿಂಗ್ ಒಂದು ಕ್ಯಾಲ್ಕುಲೇಷನ್ಸ್ ವೇರಿ ಆಗುತ್ತೆ. ಸೊ ನಾವು ಫೈನಲಿ ಅಸಂಪ್ಷನ್ ಇಟ್ಕೊಂಡು ನೋಡಬೇಕಾದ್ರೆ, ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಹೇಳ್ತೀವಿ 12% ಎವರೇಜ್ ಕಾಂಪೌಂಡಿಂಗ್ ಅಂತೇಳಿ. ಬಟ್ ಅದು ಎವರೇಜ್ ಹೇಗೆ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ನಾನು ಹೇಳಿದ್ದು ನಿಮಗೆ. ಸೊ FDಯಲ್ಲಿ ಹೇಗೆ ವರ್ಕ್ ಆಗುತ್ತೆ, ಕೆಲವು ಕಾಂಪ್ಲಿಕೇಟೆಡ್ ಪ್ರಾಡಕ್ಟ್ಸ್ ಲೈಕ್ PPF ಅಲ್ಲಿ ಬೇರೆ ಮೆಥಡಾಲಜಿಯಲ್ಲಿ ವರ್ಕ್ ಆಗುತ್ತೆ. ಬಟ್ ಸಿಂಪಲ್ ಆಗಿ ಹೇಳೋದಾದರೆ FDಯಲ್ಲಿ ಆ ಒಂದು ಕೊಟ್ಟಿರೋ ರೇಟಿಗೆ ವರ್ಕ್ ಆಗುತ್ತೆ, ಅಂದರೆ ಫಿಕ್ಸೆಡ್ ರೇಟ್ ಅದು. ಮ್ಯೂಚುವಲ್ ಫಂಡ್ಸಲ್ಲಿ ಫಿಕ್ಸೆಡ್ ರಿಟರ್ನ್ಸ್ ಇರೋದಿಲ್ಲ, ಅದು ಮಾರ್ಕೆಟ್ ರಿಲೇಟೆಡ್ ರಿಟರ್ನ್ಸ್. ಸೊ ಅದ್ರ ಪ್ರಕಾರ ಅದು ಕಾಂಪೌಂಡ್ ಆಗುತ್ತೆ.
ಅಂದರೆ ಈ ಸ್ಟಾಕ್ ಮಾರ್ಕೆಟ್ ಯಾವ ರೀತಿ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ, ಮ್ಯೂಚುವಲ್ ಫಂಡ್ನಲ್ಲೂ ಕೂಡ ರಿಟರ್ನ್ಸು ಅದೇ ರೀತಿ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ.
Correct correct correct.
Sir, ಹಾಗಾದರೆ ಇದು ಓವರಾಲು FD ಮತ್ತು ರಿಕರಿಂಗ್ ಡೆಪಾಸಿಟು ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಒಂದು ಆವ್ರೇಜ್ ಇಷ್ಟು ಪರ್ಸೆಂಟೇಜು ಸಿಗುತ್ತೆ ವಾರ್ಷಿಕ ಅಂತ ಹೇಳಿದ್ರಿ. ಅದೇ ರೀತಿ ನಾವು FD ಅಥವಾ ರಿಕರಿಂಗ್ ಡೆಪಾಸಿಟ್ನಲ್ಲಿ 7% ನಮಗೆ ಒಂದು ಆವ್ರೇಜ್ ರಿಟರ್ನ್ ಸಿಗತ್ತೆ ಅಂತ ನಾವು ಇನ್ವೆಸ್ಟ್ ಮಾಡ್ತಾ ಹೋದರೆ, ಅದೇ ರೀತಿ ಮ್ಯೂಚುವಲ್ ಫಂಡ್ನಲ್ಲಿ ನಮಗೆ ಒಂದು 12% ವಾರ್ಷಿಕ ರಿಟರ್ನ್ ಸಿಗತ್ತೆ ಅಂತ ಹೋದರೆ, ಇವೆರಡರಲ್ಲೂ ಕಾಂಪೌಂಡಿಂಗ್ ಯಾವ ರೀತಿ ವರ್ಕ್ ಆಗುತ್ತೆ ಸರ್? ಇದನ್ನು ಸ್ವಲ್ಪ ಹೆಚ್ಚಿನ ಮಾಹಿತಿನ ನಮಗೆ ತಿಳಿಸಿ.
ಸೊ ನಾವೀಗ ಫಿಕ್ಸೆಡ್ ಡೆಪಾಸಿಟನ್ನು 7% ರೇಟಲ್ಲಿ ತಗೋತಾ ಇದ್ದೀವಿ. ಸೊ ಹಾಗೆಯೇ ಮ್ಯೂಚುವಲ್ ಫಂಡ್ಸನ್ನು ಅಪ್ರಾಕ್ಸಿಮೇಟ್ಲಿ ಒಂದು 12% ತಗೋತಾ ಇದ್ದೀವಿ. ಸೊ ಈ 12% ಏನಿದೆ ಒಂದು ಗ್ಯಾರಂಟಿಡ್ ರಿಟರ್ನ್ ಅಲ್ಲ, ಬಟ್ ಇದು ಮಾರ್ಕೆಟ್ ರಿಲೇಟೆಡ್. ನಾವು ಹೇಳ್ತಾ ಇರೋದು ಲಾಂಗ್ ಟರ್ಮಲ್ಲಿ ಇಷ್ಟು ಮುಂದೆ ವರ್ಕ್ ಆಗಿದೆ, ಇದಕ್ಕಿಂತ ಹೆಚ್ಚು ಕೊಟ್ಟಿದೆ, ಬಟ್ ಎವರೇಜ್ ರಿಟರ್ನ್ ನಾವು ಇಷ್ಟು ತಗೊಳ್ಬೋದು, ಎಕ್ಸ್ಪೆಕ್ಟೆಡ್ ರಿಟರ್ನ್ ಅಷ್ಟು ಮಾಡ್ಬೋದು. ಸೊ ಆ ಬೇಸಿಸಲ್ಲಿ ನಾವು ಹೋದರೆ ಈಗ ನಾವು ಫಸ್ಟಿಗೆ ನೋಡೋಣ, ಈ ನಿಮ್ಮದು ರಿಕರಿಂಗ್ ಡೆಪಾಸಿಟ್ ಎಲ್ಲಿ ನಾನು ಮಂತ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಅದು ಹೇಗೆ ವರ್ಕ್ ಆಗಿದೆ ಅಂತ ನೋಡೋಣ. Point number 1. Point number 2, ನಾವು ಇದಕ್ಕೆ ಹೆಚ್ಚು ಟೈಮ್ ಕೊಟ್ಟರೆ ಓಕೆ ಹೇಗೆ ವರ್ಕ್ ಆಗಿದೆ ಅಂಥೇಳಿ. ಸೊ ಇದನ್ನು ನಾನೊಂದು ಸ್ಟೋರಿ ಫಾರ್ಮ್ಯಾಟಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಬನ್ನಿ ಸ್ಕ್ರೀನಿಗೆ ಹೋಗೋಣ, ನಂಬರ್ಸ್ ನೋಡೋಣ.
Okay sir.
So ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನೊಂದು ಒಬ್ಬರು ಅಮರ್ ಅಂತ ಇದ್ದಾರೆ. ಓಕೆ, ಸೊ ಅಮರ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು 10 ವರ್ಷಕ್ಕೋಸ್ಕರ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ.
ಓಕೆ.
ಓಕೆ, ಫಾರ್ ಎಕ್ಸಾಂಪಲ್ ತಗೊಳ್ಳೋಣ, ಅವರಿಗೊಂದು ರಿಟೈರ್ಮೆಂಟ್ ಆಗಲಿಕ್ಕೆ ಒಂದು 10 ವರ್ಷ ಪೆಂಡಿಂಗ್ ಇದೆ. ಈಗ ಅವರಿಗೆ ಏಜ್ 50 ವರ್ಷ. ಸರ್, ಅವರು ರಿಟೈರ್ಮೆಂಟ್ಗೋಸ್ಕರ ಒಂದು 10 ವರ್ಷ ಪೆಂಡಿಂಗ್ ಇದೆ ಸರ್, ನನಗೆ ನಾನೊಂದು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಆದರೆ ನನಗೆ 10 ವರ್ಷ ಮಾತ್ರ ಇರೋದ್ರಿಂದ ಜನರಲಿ ನಿಮ್ಮ ಕರಿಯರಲ್ಲಿ ಏನಾಗುತ್ತೆ, ಸೊ ಇನಿಷಿಯಲಿ ಸ್ಟಾರ್ಟ್ ಮಾಡುವಾಗ ಸಂಬಳ ಕಡಿಮೆ ಇರುತ್ತೆ. ಸೊ ಮೇಲೆ ಮೇಲೆ ಹೋದಾಗೆ ಸಂಬಳ ಜಾಸ್ತಿ ಆಗಿರುತ್ತೆ. ಇವ್ರದ್ದು ಅಂದಾಜು ಏನು ಅಂತ ಹೇಳಿದ್ರೆ, ನಾನು ಸಂಬಳ ಹೆಚ್ಚಿದ್ದಾಗ ನಾನು ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಆಗ ನನಗೆ ಹೆಚ್ಚು ಸಿಗುತ್ತೆ ಅಂತ ಹೇಳೋ ಒಂದು ಭಾವನೆ. ಓಕೆ, ಸೊ ಈ ಒಂದು ಇದರಲ್ಲಿ ಇವ್ರು ಏನು ಮಾಡ್ತಾಯಿದ್ದಾರೆ, 10 ವರ್ಷಗಳಿಗೋಸ್ಕರ, ಅಂದರೆ 10 ಇಂಟು 12 ತಿಂಗಳು ನಾವು ತಗೊಂಡ್ರೆ 120 ತಿಂಗಳಿಗೋಸ್ಕರ ಅವರು 15,000 ರೂಪಾಯಿ RD recurring deposit ಮಾಡ್ತಾಯಿದ್ದಾರೆ. ಓಕೆ, ಸೊ ಈ ಒಂದು 7% RD, FD, PPF, NSC ಎಲ್ಲದಕ್ಕೂ ವರ್ಕೌಟ್ ಆಗುತ್ತೆ. ಸೊ ನೋಡೋಣ. ಸೊ ತಿಂಗಳಿಗೆ ಅವರು 15,000 ರೂಪಾಯಿ ಹಾಕ್ತಾಯಿದ್ದಾರೆ. ಸೊ ಅದು ನೋಡಿದ್ರೆ ನಿಮಗೆ ಅವರು ಆ್ಯಕ್ಚುಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು 15,000 ಇಂಟು 120 ತಿಂಗಳಿಗೆ ನೋಡಿದ್ರೆ ಒಂದು 18 ಲಕ್ಷ ರೂಪಾಯಿ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. ಓಕೆ, 18 ಲಕ್ಷ ರೂಪಾಯಿ ಹಾಕಿರೋದು ಅವರು ಅವರಿಗೆ ಒಂದು 10 ವರ್ಷ ಆದ ಮೇಲೆ 25 lakhs, 25,80,000 ರೂಪಾಯಿ ಅವರಿಗೆ ಕೈಗೆ ಬರ್ತಾ ಇದೆ. ಓಕೆ, ಸೊ ಇದು ಇಷ್ಟು ಹೇಳಿದ್ರೆ ನಿಮಗೆ ಕಂಪೌಂಡಿಂಗ್ ಅರ್ಥ ಆಗೋದಿಲ್ಲ.
ಹ್ಞೂ
ಓಕೆ, ಇದಕ್ಕೆ ನಾನು ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ ಕೊಡ್ತೀನಿ ಈಗ. ಸೊ ಈಗ ನಾನು ಅಮರ್ ಮಾತ್ರ ಅಲ್ಲ, ಅಶೋಕ್ ಮತ್ತು ಅರವಿಂದ್ ಇವ್ರದ್ದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಸೊ ಅಮರ್ ನಾನು ಹೇಳಿದಾಗೆ ಅವರಿಗೆ 10 ವರ್ಷ ಇರಬೇಕಾದ್ರೆ ರಿಟೈರ್ಮೆಂಟಿಗೆ 15,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಓಕೆ,
ಅಶೋಕ್ ಏನು ಮಾಡ್ತಾರೆ, ಅವ್ರಿಗೆ 40 ವರ್ಷ ಇರಬೇಕಾದ್ರೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದರೆ ಅಮರ್ ಇನ್ವೆಸ್ಟ್ ಮಾಡಿದ್ದು 15,000 ರುಪೀಸ್, ನಿಮ್ಮ ಅಶೋಕ್ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಅಮರ್ಗಿಂತ 50% ಕಡಿಮೆ, 7,500 ರೂಪಾಯಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. ಸೊ ನೀವು 7,500 ರೂಪಾಯಿ ಇಂಟು 240 ತಿಂಗಳು, 20 ವರ್ಷ ಅಂದರೆ ಇನ್ನೂ 40 ತಿಂಗಳಾಯಿತು. ಕ್ಯಾಲ್ಕುಲೇಟ್ ಮಾಡಿದ್ರೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು, ಅಶೋಕ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು 18 ಲಕ್ಷ ರೂಪಾಯಿ. ಸೇಮ್ ಅಮರ್ ಇನ್ವೆಸ್ಟ್ ಮಾಡಿದಷ್ಟೇ ಅಶೋಕ್ ಇನ್ವೆಸ್ಟ್ ಮಾಡ್ತಾರೆ. ಹಾಗೆಯೇ ಅರವಿಂದ್ ಏನು ಅಂತ ಹೇಳಿದ್ರೆ, ನಾನು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡ್ತೀನಿ ಅಂಥೇಳಿ ಅವರಿಗೆ 30 ವರ್ಷ ಇರಬೇಕಾದ್ರೇ ಅವರು ನೆಕ್ಸ್ಟು 30 ವರ್ಷಕ್ಕೆ ಓಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆದರೆ ಅಮರು ಕರಿಯರ್ ಸ್ಟಾರ್ಟ್ ಮಾಡಿದ್ದಾರೆ ಮಾತ್ರ 30 ವರ್ಷ, ಅವರಿಗೆ ದುಡ್ಡು ಹೆಚ್ಚಿಲ್ಲ ಅವ್ರ ಹತ್ರ. ಅವ್ರೇನು ಮಾಡ್ತಾರೆ, 5,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅಮರ್ಗಿಂತ 3 ಪಟ್ಟು ಕಡಿಮೆ. ಆದರೆ 5,000 ಇಂಟು 360 ನೋಡಿದ್ರೆ ಅದೂ 18 ಲಕ್ಷನೇ. ಸೊ ನಾನು ಕ್ಯಾಲ್ಕುಲೇಷನ್ ಪರ್ಪಸ್ 3 ಜನರದ್ದು ಇನ್ವೆಸ್ಟ್ಮೆಂಟ್ ಸೇಮ್ ಇಟ್ಟಿದ್ದೀನಿ.
ಸೇಮ್ ಇದೆ.
ಸೊ ಈಗ ನೋಡೋಣ, ಅಮರ್ 18 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ 10 ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅವರಿಗೆ 25 ಲಕ್ಷ ಸಿಕ್ತು. ಅಶೋಕ್ 18 ಲಕ್ಷನೇ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಇವರಿಗೆ ಎಷ್ಟು ಸಿಗಬೇಕೀಗ ಅಂತ ನೋಡಿದ್ರೆ, ಕಂಪೌಂಡಿಂಗ್ ನಾವು ಹಾಕಿ ನೋಡಿದ್ರೆ 38 ಲಕ್ಷ ಸಿಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡಿದ್ದು 18 ಲಕ್ಷನೇ, ಆದರೆ ಇಲ್ಲಿ ಇವರಿಗೆ ಸಿಕ್ಕಿರೋದು 38 ಲಕ್ಷ ಕಂಪೌಂಡಿಂಗ್ ಪ್ರಕಾರ. ಇದೇನೇ ಈಗ ಅರವಿಂದಿಗೆ ಎಷ್ಟು ಸಿಗುತ್ತೆ ಅಂತ ಹೇಳೋದು ಪ್ರಶ್ನೆ ಬರುತ್ತೆ. ಯಾಕೆಂದರೆ ಅರವಿಂದಿದ್ದು ದುಡ್ಡು ಕಂಪೌಂಡ್ 360 ಟೈಮ್ ಆಗಿದೆ. ಇದರಲ್ಲಿ ಏನಾಯಿತು, ಅವರು ಫಸ್ಟ್ ಹಾಕಿರೋ ದುಡ್ಡು 360 ಟೈಮ್ಸ್ ಕಂಪೌಂಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಓಕೆ, ಸೊ ಸೆಕೆಂಡ್ ಹಾಕಿರೋದು 359 ಟೈಮ್ಸ್ ಮಾತ್ರ. ಸೊ ಹಾಗೆ ನೋಡಿದ್ರೆ ಇವ್ರು ಹಾಕಿರೋ ಅಮೌಂಟ್ ಕಡಿಮೆ 5,000. ಓಕೆ, ಇವರ ದುಡ್ಡೇನಿದೆ 58 ಲಕ್ಷ ಆಗಿರುತ್ತೆ ಕಾಂಪೌಂಡಿಂಗ್. ಓಕೆ, ಸೊ ಇದು ಒಂದು ಕಾಂಪೌಂಡಿಂಗ್ ನಿಮ್ಮದು RDL ಆಯಿತು. ಈಗ ನೋಡೋಣ, ಇದು ನೀವು SIP mutual ಫಂಡ್ಸಲ್ಲಿ SIP ಅಂತ ಸಿಸ್ಟಮ್ ಇದೆ. ನೀವು ಬ್ಯಾಂಕಲ್ಲಿ RD ಹೇಗೆ ಮಾಡ್ತೀರಾ ಹಾಗೆಯೇ ಮ್ಯೂಚುವಲ್ ಫಂಡ್ಸಲ್ಲಿ ಮಂತ್ಲಿ ಮಂತ್ಲಿ ಒಂದು ಫಿಕ್ಸೆಡ್ ಡೇಟು ಫಿಕ್ಸೆಡ್ ಅಮೌಂಟ್ ನೀವು ಹಾಕ್ಕೊಂಡು ಹೋಗಿದ್ದೀರಾ ಆದರೆ, ಸೊ ಸೇಮ್ ಅಮರ್, ಅಶೋಕ್, ಅರವಿಂದ್ ಅವ್ರೇನು ಮಾಡ್ತಾರೆ, ಸರ್ ನನಗೆ ಫಿಕ್ಸೆಡ್ ಡೆಪಾಸಿಟ್ ಒಂದಿರಲಿ ಬಟ್ ಇದೂ ಒಂದಿರಲಿ ಅಂತ ಮಾಡಿದಾರಾದರೆ 12% ಲೆಕ್ಕದಲ್ಲಿ ನಾವು ಹೋದರೆ ಇವ್ರು ನೋಡೋಣ. ಸೊ ಅಮರು ಹಾಗೆ ಸೇಮ್ ಕೇಸ್ ನಾನು ತೊಗೊಂಡಿದ್ದೀನಿ. 10 ವರ್ಷ ಇದೆ ಅವ್ರಿಗೆ ರಿಟೈರ್ಮೆಂಟಿಗೆ, 50 ವರ್ಷ ಅವ್ರಿಗೆ ಇವತ್ತು. ಸೊ 18 ಲಕ್ಷ ಹಾಕಿದ್ದು 12% ಲೆಕ್ಕದಲ್ಲಿ 33 ಲಕ್ಷ ಆಗುತ್ತೆ.
ಹ್ಞೂ.
ಫಿಕ್ಸೆಡ್ ಡೆಪಾಸಿಟಲ್ಲಿ ಎಷ್ಟಾಗಿದ್ದು 25 ಲಕ್ಷ. ಓಕೆ, ರಿಕರಿಂಗ್ ಡೆಪಾಸಿಟಲ್ಲಿ ಇಲ್ಲಿ 33 ಲಕ್ಷ ಆಗುತ್ತೆ. ಈಗ ಅಶೋಕ್ ಸೇಮ್ 12% ಲೆಕ್ಕದಲ್ಲಿ ಹೋದರೆ ಆ 18 ಲಕ್ಷ ರೂಪಾಯಿ 68,98,000 ಆಗಿರುತ್ತೆ. ಓಕೆ, ಇದು ಕಾಂಪೌಂಡಿಂಗ್ ಇದ್ದು ಇದು. ಈಗ ಪ್ರಶ್ನೆ ಬರುತ್ತೆ, ಅರವಿಂದಿಗೆ ಎಷ್ಟು ಬರ್ಬೋದು ಅಂತೇಳಿ.
Okay
okay, Arvind same amount ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಆದರೆ ಅವರ ಟೈಮ್ ಝೋನ್ ಎಷ್ಟು ಹೆಚ್ಚು ಕೊಟ್ಟಿದ್ದಾರೆ. ಸೊ ಮಾರ್ಕೆಟಿಗೆ ಟೈಮ್ ಹೆಚ್ಚು ಕೊಟ್ಟಿದ್ದಾರೆ, ಮಾರ್ಕೆಟ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗಿ ಅವರಿಗೆ ಒಂದು 12% ರಿಟರ್ನ್ ಕೊಟ್ಟಿದೆ. ಸೊ ಹೀಗಿರಬೇಕಾದ್ರೆ ಅವರಿಗೆ ಬಂದಿರೋ ರಿಟರ್ನ್ ಸೇಮ್ 18 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅವ್ರಿಗೆ ಬಂದಿರೋದು 1,54,00,000 ರೂಪಾಯಿ.
ಓಕೆ.
ಸೊ ಇದು power of compounding. Okay, so ಇದಕ್ಕೆ ನಾವು ಪವರ್ ಆಫ್ ಕಾಂಪೌಂಡಿಂಗ್ ಅಂತ ಹೇಳ್ತೀವಿ.
Okay sir.
ಸೊ ಇದರಿಂದ ನಮ್ಗೆ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ನೀವು ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಅಡ್ಡಿ ಇಲ್ಲ, ಬೇಗ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ನಿಮ್ಮ investment, how much you invest is important, but how long you invest is more important.
ಹೌದು
So ಕೆಲವರು ಬಂದು ಹೇಳ್ತಾರೆ, ಸರ್ ನಾನು 15 ವರ್ಷಕ್ಕೆ ಯಾಕೆ ಮಾಡಲಿ, 8 ವರ್ಷ ಮಾಡ್ತೀನಿ ಅಂಥೇಳಿ. ಆ 8 ವರ್ಷದ ನಂತರ ಬಂದಿರೋ ಗ್ರೋತ್ ಏನಿದೆ ನೆಕ್ಸ್ಟ್ 8 ವರ್ಷಕ್ಕೆ, ಅದು ಫಸ್ಟ್ 8 ವರ್ಷದಕ್ಕಿಂತ 3 ಪಟ್ಟಾಗಿರುತ್ತೆ.
ಹೌದು.
ಓಕೆ, ಸೊ ನಿಮಗೀಗ ಕ್ಲಿಯರ್ ಡಿಫ್ರೆನ್ಸ್ ಕಂಡಿರ್ಬೋದು ನಿಮಗೆ ಹೇಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟು ಮತ್ತು ನಂಬರ್ ಆಫ್ ಇಯರ್ಸು ಕಾಂಪೌಂಡಿಂಗ್ ಮೇಲೆ ತುಂಬ ಒಂದು ಪ್ರಭಾವ ಬೀಳುತ್ತೆ. ಸೊ ಮತ್ತು ಇದಕ್ಕಿಂತ ಒಳ್ಳೆ ರಿಟರ್ನ್ಸ್ ತಗೊಂಡವರು ಇದ್ದಾರೆ.
ಹ್ಞೂ ಹ್ಞೂ.
ಓಕೆ, ಸೊ ಇದು ಕಾಂಪೌಂಡಿಂಗ್ ಹೀಗೆ ವರ್ಕ್ ಆಗುತ್ತೆ ಬೇಸಿಕ್ಲಿ.
Okay sir. Sir, ಹಾಗಾದರೆ ಮಂತ್ಲಿ ಮಂತ್ಲಿ ಒಬ್ಬ ಮಧ್ಯಮ ವರ್ಗದ ಫ್ಯಾಮಿಲಿ ಅಥವಾ ಒಬ್ಬ ಮಧ್ಯಮ ವರ್ಗದ ಸ್ಯಾಲ್ರಿಡ್ ಎಂಪ್ಲಾಯಿ ಈ ರೀತಿನಲ್ಲಿ ದುಡ್ಡು ಉಳಿಸ್ಬೋದು ಅಂತ ಇದರಿಂದ ಗೊತ್ತಾಗತ್ತೆ. ಅದೇ ರೀತಿ ನನ್ನ ಹತ್ರ ಒಂದು 15ರಿಂದ 20 ಲಕ್ಷ ದುಡ್ಡಿದೆ, ನಾನು ಇದನ್ನು ಒಟ್ಟಿಗೆ ನನ್ನ ಹತ್ರ ಇದೇನು ಇದರಿಂದ ಏನು ನನಗೆ ಈಗ ಸದ್ಯಕ್ಕೆ ಉಪಯೋಗ ಇಲ್ಲ, ಇದನ್ನು ನಾನು ಎಲ್ಲಾದರೂ ಇನ್ವೆಸ್ಟ್ ಮಾಡ್ತೀನಿ ಅಂತ ಆತನಿಗೆ ಅನ್ಸಿದ್ರೆ ಆತ ಒಂದೇ ಸಾರಿ ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಸಾಧ್ಯತೆ ಇದೆಯಾ? ಅದೇ ರೀತಿ ಲಮ್ಸಮ್ ಇನ್ವೆಸ್ಟ್ಮೆಂಟ್ ಅಂತ ಕರೀತಾರೆ ಈ ಮ್ಯೂಚುವಲ್ ಫಂಡ್ನಲ್ಲಿ, ಏನು ಸರ್ ಹಂಗಂದ್ರೆ?
ಓಕೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾನು SIP ಅಥವಾ ಮ್ಯೂಚುವಲ್ ಫಂಡಲ್ಲಿ SIP ಅಥವಾ ಒಂದು ಬ್ಯಾಂಕಲ್ಲಿ ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ಒಂದು ನಾವು ಲೆಕ್ಕಾಚಾರ ಮಾತಾಡಿದ್ವಿ. ಹಾಗೆಯೇ ಈ ಒಂದು ಇನ್ವೆಸ್ಟ್ಮೆಂಟನ್ನು ನಾನು ಒಂದೇ ಸಲ ಮಾಡೋದಾದರೆ, ನನ್ನ ಹತ್ರ ಈ ಸೇಮ್ 18 ಲಕ್ಷ ಇದೆ, ಅದೇ ಎಕ್ಸಾಂಪಲ್ ತಗೊಳ್ಳೋಣ. ಸೇಮ್ 18 ಲಕ್ಷ ಇದೆ, ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, 10 ವರ್ಷ, 20 ವರ್ಷ, 30 ವರ್ಷ ಹೀಗೆ ನಾನು ತೆಗೆದ್ರೆ ಅದು ಎಷ್ಟು ಅಮೌಂಟ್ ಆಗ್ಬೋದು, ಕಂಪೌಂಡಿಂಗ್ ಅದರ ಮೇಲೆ ಹೇಗೆ ವರ್ಕ್ ಆಗುತ್ತೆ ಅಂಥೇಳಿ. ಸೊ ಸೇಮ್ ಎಕ್ಸಾಂಪಲ್ ತಗೊಳ್ಳೋಣ, ಬನ್ನಿ ನಾವು ಸ್ಕ್ರೀನ್ ನೋಡೋಣ. ಓಕೆ, ಸೊ ಇಲ್ಲಿ ನೋಡೋಣ. ಸೊ ಇಲ್ಲಿ ಬೇಸಿಕ್ಲಿ ಇವರು 18 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, 10 ವರ್ಷ ವೆಯ್ಟ್ ಮಾಡಿದ್ದಾರೆ ಅಮರ್ ಅವರು. ಸೊ ಇವರಿಗೆ 18 ಲಕ್ಷ ಹಾಕಿದ್ದಕ್ಕೆ 10 ಇಯರ್ಸಿಗೆ 35 ಲ್ಯಾಕ್ಸ್ ಅವರಿಗೆ ಕೈಗೆ ಬರ್ತಾ ಇದೆ. ಇದು ಫಿಕ್ಸೆಡ್ ಡೆಪಾಸಿಟಲ್ಲಿ 7% ರೇಟಲ್ಲಿ. ಸೊ ಅದೇ ನೀವು ಅಶೋಕ್ ಮತ್ತು ಅರವಿಂದಿಗೆ ನೋಡಿದ್ರೆ, ಅಶೋಕ್ ಆಲ್ಮೋಸ್ಟ್ ಅಮರ್ಗಿಂತ ಡಬಲ್, ಆಲ್ಮೋಸ್ಟ್ 70 ಲಕ್ಷ ರೂಪಾಯಿ ತನಕ ಅವರು ಕಂಪೌಂಡಿಂಗ್ ಆಗಿ ಅವ್ರ ದುಡ್ಡು ಅಷ್ಟಾಗಿದೆ. ಅದೇನೇ ಅರವಿಂದಿದ್ದು, because ಅವರು 30 ಇಯರ್ಸಿಗೆ ವೆಯ್ಟ್ ಮಾಡಿದ್ದಾರೆ, ಕಂಪೌಂಡಿಂಗ್ ಆಗಿ ಆಗಿ ಅವರು 1 ಕೋಟಿ 37 ಲಕ್ಷ ರೂಪಾಯಿಗೆ ಅವರಿಗೆ ಸರ್ಪ್ಲಸ್ ಒಟ್ಟಾಗಿದೆ. ಸೊ ಇದೇ ಒಂದು ಕ್ಯಾಲ್ಕುಲೇಷನ್ ಸೇಮ್ ನಂಬರ್ಸ್ ಹಾಕ್ಕೊಂಡು, ಆದರೆ percentage of returns same mutual ಫಂಡ್ಸಲ್ಲಿ, equity mutual ಫಂಡ್ಸಲ್ಲಿ ಒಂದು 12% ಬರ್ತದೆ ಒಂದು ಅಸಂಪ್ಷನ್ ನಾವು ಮಾಡಿಕೊಂಡ್ರೆ, ಸೊ ಇಲ್ಲಿ ಬಂದರೆ ನಾವು ಅಮರಿಗೆ ಸುಮಾರು 55 ಲಕ್ಷ ರೂಪಾಯಿ, ಅವರಿಗೆ ಫಿಕ್ಸೆಡ್ ಡೆಪಾಸಿಟ್ ಆದರೆ 35 ಲಕ್ಷ ರೂಪಾಯಿ ಸಿಗ್ತಿತ್ತು 10 ವರ್ಷಕ್ಕೆ. ಇಲ್ಲಿ ಅವರಿಗೆ 55 ಲಕ್ಷ ರೂಪಾಯಿ ಸಿಗ್ತಾ ಇದೆ. 12% ಕಂಪೌಂಡಿಂಗ್, ಇಯರ್ಲಿ ಕಂಪೌಂಡಿಂಗ್ ನಾನು ಹಾಕಿದ್ರೆ. ಹಾಗೆಯೇ ಅಶೋಕಿಗೆ 1 ಕೋಟಿ 73 ಲಕ್ಷ ರೂಪಾಯಿ ಸಿಗ್ತಾ ಇದೆ, ಇನ್ವೆಸ್ಟ್ಮೆಂಟ್ ಮಾಡಿದ ಸೇಮ್ 18 ಲಕ್ಷ ಒನ್ ಟೈಮಿಗೆ. ಸೊ ಅದೇ ಅರವಿಂದ್ ನೋಡಿದ್ರೆ, because Arvind 30 ವರ್ಷ ವೆಯ್ಟ್ ಮಾಡಿದ್ದಾರೆ, ಅವರಿಗೆ 5 ಕೋಟಿ 39 ಲಕ್ಷ ರೂಪಾಯಿ 27,000 ರೂಪಾಯಿ ಕಿಸೆಗೆ ಬರ್ತಾ ಇದೆ.
Okay.
So this is the power of compounding. ಇದನ್ನು ನೀವು ಜಸ್ಟ್ ನೋಡಿಕೊಂಡು ಈ ಮ್ಯಾಥಮೆಟಿಕ್ಸ್ ನೋಡಿದ್ರೆ ಸರ್ ಇದು ಸಾಧ್ಯನಾ ಅಂತ ಹೇಳೋ ಒಂದು ಪ್ರಶ್ನೆ ಬರ್ಬೋದು. ಅದಕ್ಕೆ ಐನ್ಸ್ಟೈನ್ ಹೇಳಿದ್ದು it is eighth wonder ಅಂಥೇಳಿ. ಆದರೆ ನಾನು ಹೇಳ್ತೀನಿ, ಈ ಏಯ್ತ್ ವಂಡರ್ ನಾವು ಅರ್ಥ ಮಾಡಿಕೊಂಡ್ರೆ, ಈ ಅರ್ಥ ಮಾಡಿಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾವು 7 ವಂಡರ್ಸನ್ನು ತಿರುಗಾಡ್ಕೊಂಡು ಬರ್ಬೋದು, ಅಷ್ಟು ದುಡ್ಡಾಗತ್ತೆ ನಮಗೆ. So this is the power of compounding.
ವೀಕ್ಷಕರೇ, ಇದಿಷ್ಟು ತಮ್ಮ ಉಳಿತಾಯದ ದುಡ್ಡನ್ನು ಯಾವ್ಯಾವ ಕ್ಯಾಟಗರಿಗೆ ಯಾವ್ಯಾವ ರೀತಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಾಂಪೌಂಡಿಂಗ್ ಆಧಾರದ ಮೇಲೆ ತಮ್ಮ ದುಡ್ಡು ಡಬಲ್ ಆಗತ್ತೆ ಮತ್ತು ತ್ರಿಬಲ್ ಆಗತ್ತೆ. ಅದೇ ರೀತಿ ಮ್ಯೂಚುವಲ್ ಫಂಡ್ನಲ್ಲಿ SIP ಮಾಡೋದ್ರ ಮೂಲಕ ಯಾವ ರೀತಿ ಡಬಲ್ ಆಗತ್ತೆ ಮತ್ತು ಲಂಸಮ್ ಅಮೌಂಟ್ನ ಹಾಕೋದ್ರ ಮೂಲಕ ಯಾವ ರೀತಿ ನಿಮಗೆ ಗೊತ್ತಿಲ್ಲದೆ ಇರುವಂಥ ಮತ್ತು ನಿಮಗೆ ಆಶ್ಚರ್ಯ ಆಗುವಂಥ ರೀತಿಯಲ್ಲಿ ರಿಟರ್ನ್ ಕೊಡುತ್ತೆ ಅನ್ನೋದನ್ನು ನಾವು ನೋಡೋಕ್ಕಾಯ್ತು. ಸರ್, ಇದಿಷ್ಟು ಮಾಹಿತಿಗಳನ್ನು ನೀವು ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್. ಸ್ನೇಹಿತರೆ, Knowledge Bell ಅಕಾಡೆಮಿಯ ಮೂಲಕ ಯಾರಾದರೂ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳಾಗಬೇಕು ಅಂತ ಅನಿಸಿದ್ರೆ ನೀವು ನಮ್ಮ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Knowledge Bell ಅಕಾಡೆಮಿಯ ಲಿಂಕನ್ನು Click ಮಾಡೋದ್ರ ಮೂಲಕ, ಆ ಗೂಗಲ್ ಫಾರ್ಮ್ನ ತುಂಬೋದ್ರ ಮೂಲಕ ನೀವು ಅವರನ್ನು ಸಂಪರ್ಕ ಮಾಡ್ಬೋದು. ನಮಸ್ಕಾರ
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
ಸರ್.
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.